Audio Jungle.
ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಕುಂಬ್ಳೂರು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಚ್ ಶಂಭುಲಿಂಗಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಗೂ ಸ್ವಾಗತ, ನಮಸ್ಕಾರ.
ಈ ಕಾರ್ಯಕ್ರಮದ ಮು- ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಶಂಭುಲಿಂಗಪ್ಪ, ಕುಂಬಳೂರು, ಹರಿಹರ ತಾಲೂಕು. ನಮ್ಮ ತಂದೆ ಹೆಸರು ನಾಗಪ್ಪ, ತಾಯಿ ಹೆಸರು ಗಂಗಮ್ಮ. ಅಣ್ಣ ತಮ್ಮಂದಿರು ಒಬ್ಬ ತಮ್ಮ, ಅಕ್ಕ ಒಬ್ಬರು. ವಿದ್ಯಾಭ್ಯಾಸ S S L C.
Sir, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ ಅಂತಂದರೆ ನಮ್ಮ ಧರ್ಮಪತ್ನಿ ಹೆಸರು ಮಂಜಮ್ಮ. ಮಕ್ಕಳು ಮೂವರು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗಳು. ಇಬ್ಬರು ಮಕ್ಕಳು ಬೆಂಗಳೂರಲ್ಲಿ I T B E ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಕುಂಬ್ಳೂರಲ್ಲಿದ್ದು ವ್ಯವಸಾಯ ಮಾಡ್ಕೊಂತ ಹೋಗ್ತಾ ಇದ್ದಾವೆ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದು ಸುಮಾರು ತೊಂಬತ್ತು ಇಸ್ವಿಯಿಂದಲೂ ಇತ್ತು. ಆದರೆ ತೊಂಬತ್ಮೂರನೇ ಇಸ್ವಿಯಲ್ಲಿ ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ ಎಲೆಕ್ಷನ್ ಆಯಿತು. ಅವಾಗ ನಾವು ಸ್ಪರ್ಧೆ ಮಾಡಲಿರಲಿಲ್ಲ. ಅವಾಗ ಎರಡನೇ ವಾರ್ಡ್ನಿಂದ, ನಮ್ದು ಇದು ಒಂದನೇ ವಾರ್ಡು, ಎರಡನೇ ವಾರ್ಡ್ನಿಂದ ಗೌರಮ್ಮ ಅಂತಂದೇಳಿ ಅವ್ರು ತಾಲೂಕ್ ಪಂಚಾಯತಿಗೆ ಹೋದ್ಮೇಲೆ ಅಲ್ಲೊಂದು ಸೀಟ್ ವೇಕೆನ್ಸಿ ಉಳಿತು. ಆ ಸೀಟ್ ವೇಕೆನ್ಸಿಗೆ ನಾವಲ್ಲಿ ಸ್ಪರ್ಧೆ ಮಾಡಿದ್ವಿ. ಆ ಸ್ಪರ್ಧೆ ಸಾವಿರದ ಒಂಬೈನೂರ ತೊಂಬತ್ತ ಐದು ಇಸ್ವಿ ಅದು. ಆ ಸ್ಪರ್ಧೆಯಲ್ಲಿ ಭಾಳ ಕಾಂಪಿಟೇಷನ್ ಇತ್ತು. ಅದರಲ್ಲಿ ನಾವು ಸುಮಾರು ಒಂದು ನಲವತ್ತೆಂಟು ಓಟಿಂದ ವಿನ್ ಆದ್ವಿ ನಾವು ಅವಾಗ ಆ ಒಂದು ಸ್ಪರ್ಧೆಯಲ್ಲಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ?
ಈಗ ನಾನು ಇಲ್ಲಿಂದಲೂ ಗ್ರಾಮ ಪಂಚಾಯತಿ ಮೆಂಬರ್ ಆದ ತಕ್ಷಣದಿಂದ ಅಲ್ಲಿಂದಲೂ ನಾವು ನಮಗೆ ಈ ಒಂದು ಸೇವೆ ಮಾಡಲಿಕ್ಕೆ ಯಾವುದಪ್ಪ ಅಂತಂದರೆ, ನಮಗೆ ಇಲ್ಲಿ ಕುಂಬ್ಳೂರಲ್ಲಿ ಕಾಲೇಜ್ ಇತ್ತು, ಅಲ್ಲಿ ಎಸ್ ಎಮ್ ಸಿ ಸದಸ್ಯರಾಗಿದ್ವಿ, ಅಧ್ಯಕ್ಷರಾಗಿದ್ವಿ. ಹಾಗೆ ನಾವಿಲ್ಲಿ ಹರಿಹರ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾಗಿದ್ವಿ, ಅಲ್ಲಿ ನಿರ್ದೇಶಕರು. ಹಾಗೆ ನಮ್ಮ ಕುಂಬ್ಳೂರಲ್ಲಿ ಒಂದು ಬಸವಗುರುಕುಲ ವಿದ್ಯಾಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ, ಅದು ನಮ್ಮ ತಳಬಾಳು ವಿದ್ಯಾಸಂಸ್ಥೆಗೆ ಅದು ಒಳಪಟ್ಟಿದೆ. ಅದರಲ್ಲಿ ನಾವು ಒಂದು ಕಮಿಟಿಯಲ್ಲಿ ನಾವು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನಾವು ಒಂದು ಲಿಂಗಾಯತ ನಮ್ಮ ತಾಲೂಕು ಇದರಿಂದ ಒಂದು ಸಮಾಜದಲ್ಲಿ ನಾವು ಒಂದು ತಾಲೂಕು ಮಟ್ಟದಲ್ಲಿ ಮೆಂಬರ್ ಸಹ ಆಗಿದ್ವಿ. ಅದರಲ್ಲೂ ಸಹ ನಾವು ಸೇವೆ ಮಾಡಿದ್ದೇವೆ. ಹಾಗೆ ನಮ್ಮ ತಮ್ಮರು, ನಮ್ಮ ಅಣ್ಣವರು ಎಲ್ಲರೂ ಆ ಇದರಲ್ಲಿ ಪಾಲ್ಗೊಂಡು ಇಲ್ಲಿ ತನಕ ಸೇವೆ ಮಾಡ್ಕೊಂತ ಬರ್ತಾ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದಲ್ಲಿ ಮಾರ್ಗದರ್ಶಕರು ಅಂತಂದ್ರೆ ನಮ್ಮ ಆ ಮನೆಯ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಹಾಗೆ ಗ್ರಾಮಸ್ಥರು. ಹಾಗೆ ಹಿಂದೆ ನಮಗೆ ಇಲ್ಲಿ ತೊಂಬತ್ ಮೂರನೇ ಇಸ್ವಿ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇದ್ದಾಗ ಅವ್ರದೊಂದು ಮಾರ್ಗದರ್ಶನವೂ ಸಹ ನಮಗೆ ಬೆಂಬ ಇತ್ತು, ಬೆಂಬಲವೂ ಸಹ ಇತ್ತು. ಅದರಿಂದ ನಮಗೆ ಈ ಒಂದು ರಾಜಕೀಯಕ್ಕೆ ಬರ್ಲಿಕ್ಕೆ ಆಗ್ಲಿ, ಈ ಒಂದು ಸಮಾಜ ಸೇವೆ ಮಾಡ್ಲಿಕ್ಕಾಗ್ಲಿ ನಮಗೊಂದು ಅನುಕೂಲ ಆಯ್ತು ಅಂತಂದೇಳಿ ಆ, ನಿಮಗೆ ತಿಳಿಯಬಯಸುತ್ತೇನೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡಲು ಕಾರಣ ಏನಂತಂದ್ರೆ, ನಮ್ಮ ಕುಮ್ನೂರಲ್ಲಿ ಒಂದು ಆ, ಸಮಸ್ಯೆಗಳು ಉದ್ಭವ ಇದ್ವು. ಏನಂತಂದ್ರೆ ಒಂದು ರೋಡ್ ಆಗಿರ್ಬೋದು, ಒಂದು ಚರಂಡಿ ಆಗಿರ್ಬೋದು, ಒಂದು ವಿದ್ಯುತ್ತಿನ ಸಮಸ್ಯೆ ಆಗಿರ್ಬೋದು, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಇಂಥ ಅನೇಕ ಮೂಲಭೂತ ಸಮಸ್ಯೆಗಳು ಇದ್ದದ್ರಿಂದ ನಾವು ಒಂದು ಈ ಒಂದು ಸಮಾಜ ಒಂದು ಗ್ರಾಮ ಪಂಚಾಯತಿ ಬಂದು ಆಯ್ಕೆಯಾಗಿ ಈ ಒಂದು ಜನಗಳ ಸೇವೆ ಮಾಡೋಣ ಅಂತ ಹೇಳಿ ನಾವು ಗ್ರಾಮ ಪಂಚಾಯತಿಗೆ ನಾವು ನಿಂತ್ಕೊಂಡು ಸ್ಪರ್ಧೆ ಮಾಡಿ ಗೆದ್ದು ಇದರಲ್ಲಿ ನಾವು ಒಂದು ಅನೇಕ ಕೆಲಸಗಳನ್ನು ನಾವು ಮಾಡಿದ್ದೇವೆ.
ಬಗ್ಗೆ ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆ ಅಥವಾ ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕು ಇಚ್ಛಿಸ್ತೀರಾ?
ಸರ್, ನಮಗೆ ಈಗ ಬಹಳ ಏಜ್ ಆಗಿದೆ. ನಾವು ನಮ್ಮ ಯುವಕರಿಗೆ, ನಮ್ಮ ಅಣ್ಣ ತಮ್ಮ ಮಕ್ಕಳಿಗೆ, ಅವ್ರಿಗೆ ಬೇರೆ ಬೇರೆಯವರಿಗೆ ಬಿಟ್ಟು ಕೊಡೋಕು ಅಂತಂದೇಳಿ ನಾವು ಬಯಸಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ. ಸಮಾಜ ಸೇವೆ ಮಾಡಕ್ಕೆ ಅದೊಂದೇ ಅಂತಲ್ಲ, ಬೇಕಾದಷ್ಟು ಇದ್ದೇ ಅದಾವೆ ಸಮಾಜ ಸೇವೆ ಮಾಡಕ್ಕೆ. ಆ ಇದರಿಂದಲೇ ನಾವು ಸಮಾಜ ಸೇವೆ ಸಮಾಜ ಸೇವೆ ಮಾಡ್ಕೊಂತ ನಾವು ಹಿಂದುಳಿದ ಕಾಲ ನಾವು ಕಡಿಬೇಕು ಅಂತಂದೇಳಿ ಆ ನಿರ್ಧಾರ ಮಾಡಿದ್ದೇವೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮುಂಚೆ ಸ್ವಾಗತ ಮಾಡಿದ್ದು ಜೆ ಡಿ ಎಸ್ ನಿಂದ, ನಂತರ ಇತ್ತೀಚೆಗೆ ಬಿಜೆಪಿಯಿಂದ ನಾವು ಆ ಸ್ಪರ್ಧೆ ಸ್ಪರ್ಧೆ ಮಾಡಿಲ್ಲ, ಬಟ್ ಅದಕ್ಕೆ ಬೆಂಬಲ ಮಾಡ್ತಾ ಇದ್ದಾವೆ ನಾವೆಲ್ಲ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಶಾಲಾ ಕಾಲೇಜು ಹೋರಾಟ ಮಾಡ್ಕೊಂತ ಬರೋದವಿ. ಈ ನಮ್ಮ ಬಸವಗುರುಕುಲ ನಾವಿಂತೆಲ್ಲ ನಾವು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಾಗ ಅವಾಗ ಮೂಲಭೂತ ಸೌಕರ್ಯ ಏನಪ್ಪ ಅಂದ್ರೆ ನೀರಿಗೆ ಬೋರ್ ಹಾಕ್ಸ್ಕೊಟ್ಟದವಿ, ಶೌಚಾಲಯ ಕಟ್ಸಿಕೊಟ್ಟದವಿ, ಆಮೇಲೆ ರೂಮ್ಗಳು ಮಾಡಿದೇವಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನಮ್ಮ ಅವಧಿಯಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗಲಿ, ಶೌಚಾಲಯ ಆಗಲಿ, ಮನೆಗಳಾಗ್ಲಿ, ಇವನ್ನ ಆಮೇಲೆ ರೋಡ್ಗಳಾಗ್ಲಿ, ಆಮೇಲೆ ಚರಂಡಿಗಳಾಗ್ಲಿ, ಇಂಥ ಮೂಲಭೂತ ಸೌಕರ್ಯಗಳೆಲ್ಲವೂ ನಾವು ನಾವೊಂದು ಗ್ರಾಮ ಪಂಚಾಯತಿ ಮೆಂಬರ್ ಆದಾಗ ಒಂದು ಅವಧಿಯಲ್ಲಿ ನಾವು ಇಷ್ಟೆಲ್ಲ ಕೆಲಸಗಳು ಮಾಡಿದ್ದೇವೆ.
ಸರ್, ರುದ್ರಭೂಮಿ ಸಮಸ್ಯೆ ಆಯ್ತಾ
ರುದ್ರಭೂಮಿ ಸಮಸ್ಯೆ ಇತ್ತು.
ಬಗೆಹರಿದಿದೆಯಾ?
ರುದ್ರಭೂಮಿ ಸಮಸ್ಯೆ ಇದ್ದಾಗ ಗ್ರಾಮಸ್ಥರು ಸ್ವಲ್ಪ ಜಾಗನ ದಾನ ಮಾಡಿದ್ರು. ಊರಲ್ಲಿ ಸ್ವಲ್ಪ ಹಣ ದೇಣಿಗೆ ಎತ್ಕೊಂಡು ಸ್ವಲ್ಪ ಜಾಗ ಕೊಟ್ಕೊಂಡು ಈ ಪಂಚಾಯತಿಯಿಂದ ಅನುದಾನ ತಗೊಂಡು ಮುಳ್ತಂತಿ ಎಲ್ಲ ಹಾಕಿ ಒಂದಲ್ಲಿ ಬೋರ್ ಹಾಕ್ಸಿ ಒಂದು ವ್ಯವಸ್ಥೆ ಮಾಡಿ ಒಂದು ಶೌಚಾಲಯ ಅಲ್ಲ ಸ್ಮಶಾನ ಒಂದು ಒಳ್ಳೆ ನೋಡಂಗೆ ಅಭಿವೃದ್ಧಿ ಮಾಡಿದ್ದೇವೆ ಅಲ್ಲಿ.
ಸರ್, ಇವಾಗ ನಿಮ್ಗೆ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತ ನೀರಿನ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ.
ಸರ್, ರೈತರಿಗೆ ಸಮಸ್ಯೆ ಇಂದು ಅದಾವ, ಈಗ ಅದಾವ, ಮುಂದೆ ಇದ್ದೇ ಇರ್ತವೆ. ಏನಪ್ಪಾ ಅಂತಂದ್ರೆ ಈಗ ನಮಗೆ ಜಮೀನುಗಳ ನೀರಿನ ಸಮಸ್ಯೆ ಆಗಿರ್ಬೋದು, ಆ, ಬೇರೆ ಇನ್ನಿತರೆ ನಮಗೆ ಹಕ್ಕುಪತ್ರ ಸಮಸ್ಯೆ ಆಗಿರ್ಬೋದು, ಆ, ಮತ್ತೆ ನೀರಿನ ಸಮಸ್ಯೆ ಆಗಿರ್ಬೋದು, ಇತರ ಸಮಸ್ಯೆಗಳು ಬೇಕಾದಷ್ಟು ಅದಾವ ರೈತರಿಗೆ. ಅದನ್ನ ನಾವು ಹಂತ ಹಂತವಾಗಿ ನಾವು ಈ ಜನಪ್ರತಿನಿಧಿಗಳ ಹತ್ರಕ್ಕೆ ಹೋಗಿ ಅದನ್ನ ನಾವು ಆ, ನಮಗೆ ನೀರಾವರಿ ಚಾನಲ್ ಸಮಸ್ಯೆ, ಆ, ನೀರಾವರಿ ಸಮಸ್ಯೆ ಇದೆ, ಅದನ್ನೆಲ್ಲವೂ ನಾವು ಹೋರಾಟ ಮಾಡ್ತಾ ಇದ್ದಾವೆ. ರೈತರು ಎಲ್ಲರೂ ಕಟ್ಕೊಂಡು ಆಮೇಲೆ ಜನಪ್ರತಿನಿಧಿಗಳ ಹತ್ರ ಹೋಗಿ ಇದನ್ನೆಲ್ಲ ನಾವು ಸಮಸ್ಯೆ ಮುಂದೆ ಮುಂದಿಟ್ಟಾಗ ಅವರು ನಮ್ಮ ಕೈಲಾದ ಮಟ್ಟಿಗೆ ನಾವು ಹೆಲ್ಪ್ ಮಾಡ್ತಾವಂತ ಹೇಳಿ ನಮಗೆ ವಾಗ್ದಾನನೂ ಮಾಡಿದ್ದಾರೆ ಸರ್ ಅವರು.
ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೇನ್ ಸಮಸ್ಯೆ ಇದೆ ಸರ್?
ನಮ್ಮ ಗ್ರಾಮದಲ್ಲಿ ಸಮಸ್ಯೆಗಳು ಅಂತಂದ್ರೆ ಈಗ ಇನ್ನೂ ಕೆಲವೊಂದು ರೋಡ್ ಆಗಿಲ್ಲ, ಆಮೇಲೆ ಕೆಲವೊಂದು ಕಡೆಗೆಲ್ಲ ಚರಂಡಿಗಳ ಸಮಸ್ಯೆ, ಮತ್ತೆ ಮನೆಗಳು ಅಂತೂ ಇಲ್ಲಿ ಬಿಡ್ರಿ, ಇತ್ತಿತ್ತಲಾಗಂತೂ ಒಂದು ಸುಮಾರು ಒಂದು ಮೂರ್ನಾಲ್ಕು ವರ್ಷ ಆಯ್ತು, ಮನೆಗಳಂತೂ ಯಾವ ಇಲ್ಲ. ಪಾಪ ಬಡವರಿಗೆ ಬಡವ ಬಡವರಿಗೆಲ್ಲ ಜಾಗಗಳು ಇಲ್ಲ. ಅದನ್ನ ಸರ್ಕಾರದಿಂದ ಜಾಗ ಕೊಡಿಸಿ ಮನೆ ಕಟ್ಸ್ಕೊಟ್ರೆ ಬಹಳ ಅನುಕೂಲ ಆಕತಿ ಅಂತಂದೇಳಿ ಈ ನಿಮ್ಮ ಮಾಧ್ಯಮ ಟಿವಿ ಮೂಲಕ ನಾವು ಹೇಳ್ಕೊಳ್ತಾ ಇದ್ದೇವೆ ನಾವು.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಜನ ನಮಗೆ ಮತ ಹಾಕಿದ್ದಾರೆ, ಅವ್ರಿಗೆ ನಾವು ಕೃತಜ್ಞತೆ ಅರ್ಪಿಸ್ತೇವೆ. ಯಾಕಂತಂದ್ರೆ ನಮಗೆ ಅಂದ್ರೆ ಕಷ್ಟ ಕಾಲದಲ್ಲಿ ನಮಗೆ ಓಟು ಕೊಟ್ಟು ನಮ್ಮನ್ನ ಗೆಲ್ಲಿಸಿದ್ದಾರೆ, ಅವ್ರಿಗೂ ನಮ್ಮ ಕಾರ್ಯದರ್ಶಿ ಸೇವೆ ನಾವು ಮಾಡಿದೇವೆ ಅಂತಂದೇಳಿ ಈ ನಿಮ್ಮ ಮಾಧ್ಯಮದ ಮೂಲಕ ಅವರಿಗೆ ಅಭಿನಂದಿಸ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Thank thank you sir, ನಮಸ್ಕಾರ ನಿಮ್ಮ ಮಾಧ್ಯಮಕ್ಕೆ.